R S S ಚಟುವಟಿಕೆಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಭಾಗಿಯಾಗಲು ಕೇಂದ್ರ ಅನುಮತಿಯನ್ನ ಕೊಟ್ಟಿದೆ. ಹಿಂದೆ ಇತ್ತು ಈ ಅನುಮತಿ, ಬಟ್ ಇಂದಿರಾ ಗಾಂಧಿಯವರು ಅದಕ್ಕೆ ನಿಷೇಧವನ್ನ ಹೇರಿದ್ರು. ಸೊ ಮೋದಿ ನಿರ್ಧಾರಕ್ಕೆ ಈಗ ವ್ಯಾಪಕವಾದಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸೊ ಅಧಿಕಾರಶಾಹಿಗಳು ಇನ್ನು ಮುಂದೆ ಚಡ್ಡಿ ಆಗ್ತಾರೆ ಅಂತ ಹೇಳಿ ಕಾಂಗ್ರೆಸ್ ವ್ಯಂಗ್ಯ ಮಾಡ್ತಾ ಇದೆ. ಇಲ್ಲ, ಚಡ್ಡಿ ಬದಲಾವಣೆಯಾಗಿ ಈಗ ಪ್ಯಾಂಟ್ ಬಂದಿದೆ. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ RSS ಚಟುವಟಿಕೆಯಲ್ಲಿ ಭಾಗಿಯಾಗಲು ನಿಷೇಧವನ್ನ ಹೇರಲಾಗಿತ್ತು. ಆ, ಈಗ ಅದನ್ನ ನಿಷೇಧವನ್ನ ವಾಪಸ್ ಪಡೆದಿದೆ ಮೋದಿ ಸರ್ಕಾರ. ಕೇಂದ್ರ ಸರ್ಕಾರ ಈಗ ಈ ವಿಚಾರದಲ್ಲಿ ಏನ್ ನಿಲುವನ್ನ ಇಟ್ಕೊಂಡಿದೆ ಅದಕ್ಕೆ ವ್ಯಾಪಕವಾಗಿರುವಂತಹ ಆಕ್ರೋಶ ಬರ್ತಾ ಇದೆ ವಿರೋಧ ಪಕ್ಷಗಳಿಂದ. ಈಗ ಅಧಿಕಾರಶಾಹಿಗಳು ಕೂಡ ಈಗ ಇನ್ನು ಮುಂದೆ ಚಡ್ಡಿಗಳಾಗ್ತಾರೆ ಅನ್ನುವಂಥ ಟೀಕೆಯನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ನನ್ನ ಸಹೋದ್ಯೋಗಿ ಶಬೀರ್ ನಿಡ್ಗುಂದ್ ನನ್ನ ನನ್ನೊಂದಿಗೆ ಈಗ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಶಬೀರ್, ಈಗ ಏನ್ ಈ ವಿಚಾರದಲ್ಲಿ ಬೆಳವಣಿಗೆಗಳಾಗ್ತಾ ಇದೆ, ಯಾಕೆ ದಿಢೀರಾದಂತ ನಿಲುವನ್ನ ಈಗ ತೆಗೆದುಕೊಳ್ತಾ ಇರೋದು ಮತ್ತೆ ಯಾಕೆ ವ್ಯಾಪಕವಾಗಿರುವಂತ ಆಕ್ರೋಶ ಬರ್ತಾ ಇದೆ ಈಗ?
ಆ ಅರುಣ್, RSS ಬಗ್ಗೆ ಸಾಕಷ್ಟು ಆಕ್ಷೇಪಗಳು ವಿರೋಧ ಪಕ್ಷದಲ್ಲಿದ್ದಾವೆ. ಆದ್ರೆ ಸರ್ಕಾರ ಪ್ರತಿ ಹಂತದಲ್ಲೂ ಕೂಡ ಅದನ್ನು ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನು ಕೂಡ ಮಾಡಿತ್ತು. ಈ ಹಿಂದೆ ಒಂದು ಆದೇಶವನ್ನ ಮಾಡಲಾಗಿತ್ತು. RSS ಸೇರಿದಂತೆ ಇದೇ ರೀತಿಯಾದಂತಹ ಸಂಘ ಸಂಸ್ಥೆಗಳೇನಿದಾವೆ ಅಥವಾ ಸಂಘಟನೆಗಳೇನಿದಾವೆ, ಅದು ಇಸ್ಲಾಮಿಕ್ ಸ್ಟೇಟ್ಸ್ ಆಗಿರ್ಬೋದು, ಆ ರೀತಿಯಾದಂತಹ ಸಂಸ್ಥೆಗಳಲ್ಲಿ ಸರ್ಕಾರಿ ನೌಕರರು ಬಹಿರಂಗವಾಗಿ ಗುರುತಿಸ್ಕೊಳ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ನಿಷೇಧವನ್ನ ಹೇರಲಾಗಿತ್ತು. ಆ ಈ ಒಂದು ನಿಷೇಧಕ್ಕೆ ಈಗ ಸರ್ಕಾರ ಆ ಒಂದು ನಿಷೇಧವನ್ನ ರದ್ದುಪಡಿಸುವಂತ ಕೆಲಸವನ್ನ ಕೂಡ ಮಾಡಲಾಗಿರುವಂತದ್ದು. ಈಗ ಸೆಷನ್ ನಡೀತಾ ಇರುವಂತ ಸಂದರ್ಭದಲ್ಲಿ ಈ ಆದೇಶ ಬಂದಿರುವಂತದ್ದು ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. RSS ಅನ್ನ ಮಾತ್ರ ಪರ್ಟಿಕ್ಯುಲರ್ ಆಗಿ ಈ ಒಂದು ಆದೇಶದಲ್ಲಿ ಉಲ್ಲೇಖ ಮಾಡಿರುವಂತದ್ದು, ಸರ್ಕಾರಿ ನೌಕರರು ಇನ್ಮೇಲೆ RSS ಸಂಘ ನಡೆಸುವಂತಹ ಕಾರ್ಯಕ್ರಮಗಳಲ್ಲಿ ನೇರವಾಗಿ ಭಾಗಿಯಾಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಒಂದು ಆದೇಶವನ್ನ ಮಾಡಿರುವಂತದ್ದು. ಹೀಗಾಗಿ ಸರ್ಕಾರಿ ಅಧಿಕಾರಿಗಳು ಮುಂದಿನ ದಿನದಲ್ಲಿ ನೇರವಾಗಿ ಈ ಸಂಘಟನೆಯ ಕಾರ್ಯಗಳಲ್ಲಿ ಭಾಗಿಯಾಗಬಹುದಾಗಿರುವಂತದ್ದು. ಈಗ ವಿರೋಧ ಪಕ್ಷಗಳು ಈ ಒಂದು ನಡೆಯನ್ನ ತೀವ್ರವಾಗಿ ವಿರೋಧ ಮಾಡ್ತಾ ಇರುವಂತದ್ದು. RSS ಸರ್ಕಾರಿ ನೌಕರರನ್ನು ಕೂಡ ಈಗ RSS ತನ್ನ ವ್ಯಾಪ್ತಿಗೆ ಸೆಳೆದುಕೊಳ್ತಾ ಇರುವಂತದ್ದು. ಈ ಮೂಲಕ ಆಡಳಿತದ ಮೇಲೂ ಕೂಡ ಪರಿಣಾಮ ಬೀರುವಂತದ್ದು ಅಥವಾ ಪ್ರಭಾವ ಬೀರುವಂತ ಕೆಲಸವನ್ನ ಮಾಡ್ತಿದೆ ಅನ್ನುವಂತ ನಿಟ್ಟಿನಲ್ಲಿ ಈಗ ವಿರೋಧ ಪಕ್ಷಗಳು ಕೂಡ ಟೀಕೆ ಮಾಡ್ತಾ ಇದ್ದಾವೆ. ಅರುಣ್.
ಓಕೆ ಶಬೀರ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.